ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಬಿ ಜೆ ಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯರವರ ಭರ್ಜರಿ ಜಯ ಇದೇ ಸಂದರ್ಭದಲ್ಲಿ ಹೊಸ್ಕೆರಹಳ್ಳಿಯ ಬಿ ಜೆ ಪಿ ಮುಖಂಡರಾದ ಹನುಮಂತರಾಯಪ್ಪರವರು ಹಾಗೂ ಸುಬ್ರಹ್ಮಣ್ಯ ಸುಬ್ಬೂರವರು ಚೋಳರಾಜ್ ಕೆ ಸಿ ರವರು ಹಾಗೂ ಇನ್ನು ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರುಗಳೆಲ್ಲ ಸೇರಿ ಸಂಭ್ರಮಾಚರಣೆ ಮಾಡಿ ಸಿಹಿ ಹಂಚಲಾಯಿತು ಎಲ್ಲರಿಗೂ ನಮ್ಮ ವಾರ್ಡ್ ನೂರ ಅರವತ್ತೊಂದು ಹೊಸಕೆರಳಿಯ ಪ್ರತಿಯೊಬ್ಬ ನಾಗರಿಕರಿಗೂ ನಮ್ಮ ಹೊಸಕೆರಳಿ ಕಾರ್ಯಕರ್ತರಿಂದ ಮತ್ತು ಅಶೋಕಣ್ಣ ಸಾಹೇಬ್ರರಿಂದ ತೇಜಸ್ವಿ ಸೂರ್ಯ ಅವರ ಕಡೆಯಿಂದ ನಮ್ಮ ಹೃದಯಪೂರ್ವಕವಾದ ನಮನಗಳನ್ನು ತಿಳಿಸೋದಕ್ಕೆ ಇಷ್ಟಪಡಿಸ್ತೀವಿ ಫಸ್ಟು ಎರಡನೇದಾಗಿ ನಮ್ಮ ಕಾರ್ಯಕರ್ತರು ಬಹಳ ಕಷ್ಟಪಟ್ಟು ಇದೇ ಊರಿ ಅವರು ಬಂದು ನಮ್ಮ ಬಿಜೆಪಿ ಪಕ್ಷಕ್ಕೆ ಬಹಳ ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ಜಯಭೇರೆಯನ್ನು ಸಾಧಿಸಿದರೆ ನಮ್ಮ ಕಾರ್ಯಕರ್ತರನ್ನ ಫಸ್ಟು ಹುಡುಗುಂಬಿಸೋಕ್ಕೆ ಇಷ್ಟಪಡ್ತೀನಿ ಮೂರನೇದಾಗಿ ನಮ್ಮ ಅಶೋಕ್ ಅಣ್ಣನವರ ನೇತೃತ್ವದಲ್ಲಿ ಸೋಲಿಲ್ಲದ ಸರ್ದಾರ ವಿರೋಧ ಪಕ್ಷದ ನಾಯಕ ಸಾಮ್ರಾಟ್ ಅಂತ ಕೀರ್ತಿ ಆಗಿರುವಂತಹ ಪದ್ಮನಾಭರ ಕ್ಷೇತ್ರದ ಎಂ ಎಲ್ ಎ ಆಗಿರುವ ನಮ್ಮ ಅಶೋಕ್ ಅಣ್ಣನವರ ಮಾರ್ಗದರ್ಶನದಿಂದ ಇವತ್ತು ಹೊಸ್ಕೇರಳ್ಳಿಯಲ್ಲಿ ಅತಿ ಹೆಚ್ಚು ಮತಗಳಿಂದ ಜಯಭೇರಿ ಆಗಿದೆ ಇವತ್ತು ಆ ಜಯಬೇರಿಯ ಸಂಭ್ರಮವನ್ನು ಆಚರಿಸೋದಕ್ಕೆ ನಮ್ಮ ಹೊಸಕೇರಳ್ಳಿಯ ಎಲ್ಲ ಐರನ್ ಅಂತ ಇರುವ ಕಾರ್ಯಕರ್ತರು ಎಲ್ಲರಲ್ಲಿ ಸೇರಿದ್ದಾರೆ ಅವರು ಸಂಭ್ರಮ ನಮ್ಮ ನಾಗರಿಕರಿಗೆ ಸಿ ಹಂಚುವ ಮೂಲಕ ನಾವು ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ನಾನು ಕೊನೆಯದಾಗಿ ಹೇಳುವುದಂದರೆ ಬಿ ಜೆ ಪಿ ಸರ್ಕಾರವನ್ನು ಹಿಡಿಯುತ್ತೆ ನಮ್ಮ ದೇಶವನ್ನು ಕಾಪಾಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತೊಮ್ಮೆ ಮತ ಬಾಂಧವರ ದೇವರುಗಳಿಗೆ ನಮ್ಮ ಹೃದಯ ಪೂರ್ವಕವಾದ ನಮ್ಮಗಳನ್ನು ಇಷ್ಟಪಡಿಸ್ತೀವಿ ಮೊದಲನೇದಾಗಿ ಹೊಸಕೆರಹಳ್ಳಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದಗಳು ಹೊಸಕೆರಳ್ಳಿ ಬಿ ಜೆ ಪಿ ಕಾರ್ಯಕರ್ತರ ಶ್ರಮದಿಂದ ಇದು ಹೊಸ್ಕೆರಹಳ್ಳಿ ವಾರ್ಡು ಇಡೀ ಪದ್ಮನಾಭನಗರ ಕ್ಷೇತ್ರದಲ್ಲೇ ನಮ್ಮ ಒಂದು ವಾರ್ಡಿಂದ ಲೀಡ್ನ ಹೆಚ್ಚಾಗಿ ಕೊಟ್ಟಿರೋದು ಇದೇ ಮೊದಲು ಈಗೆಲ್ಲ ನಿಮಗೆ ಗೊತ್ತಾಗಿದೆ ಹೊಸ್ಕೆರಹಳ್ಳಿ ವಾರ್ಡಲ್ಲಿ ಇವತ್ತು ಹೈಯೆಸ್ಟ್ ಲೀಡ್ನ ಹೊಸಕೆರಹಳ್ಳಿ ವಾರ್ಡ್ ಬಿ ಜೆ ಪಿ ಕಾರ್ಯಕರ್ತರು ಕೊಟ್ಟಿದ್ದಾರೆ ಅಂದರೆ ಅದು ಬಿ ಜೆ ಪಿ ಕಾರ್ಯಕರ್ತರ ಹೊಸ್ಕೆರಹಳ್ಳಿ ವಾರ್ಡಿನ ಶ್ರಮ ಇವತ್ತು ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾವು ಧನ್ಯವಾದಗಳನ್ನ ತಿಳಿಸಬೇಕು ಹೀಗಾಗಿ ನಾನು ಅಶೋಕ್ ಪರವಾಗಿ ತೇಜಸ್ವಿ ಸೂರ್ಯ ಅಣ್ಣವ್ರ ಪರವಾಗಿ ಹೊಸ್ಕೆರಹಳ್ಳಿ ವಾರ್ಡಿನ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರಿಗೆ ಧನ್ಯವಾದಗಳು ಹಾಗೆ ಹೊಸ್ಕೆರಳ್ಳಿಯ ಎಲ್ಲ ಮಹಾಜನತೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇರೋಂಥ ಸಂಚಲನ ಇಡೀ ದೇಶದಲ್ಲಿ ನಡೀತಾ ಇರೋಂಥ ಎಲ್ಲ ಊಹೆ ಬಾಹೆಗಳನ್ನ ನೋಡಿ ಹೊಸ್ಕೆರಳ್ಳಿ ವಾರ್ಡಿನ ಜನತೆ ನಗರ ಜನತೆ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು ಅಂತೇಳಿ ಒಂದೇ ಸೈಡಲ್ಲಿ ಮತದಾನ ಮಾಡಿದ್ದಾರೆ ಅದು ಹೈಯೆಸ್ಟ್ ಲೀಡನ್ನು ಪದ್ಮನಾಭನಗರ ಕ್ಷೇತ್ರದಿಂದ ಹೊಸಕೆರಳ್ಳಿ ವಾರ್ಡಿಂದ ನೀಡಿದ್ದಾರೆ ಅಂದರೆ ಅವರಿಗೆ ನಿಜವಾಗ್ಲೂ ನಾವೆಲ್ಲರೂ ಎಲ್ಲರ ಪರವಾಗಿ ಅವ್ರಿಗೆ ನಾವು ಋಣಭಾರಿಯಾಗಿದ್ದೀವಿ ಇವತ್ತು ಹೊಸಕೆರಳ್ಳಿ ವಾರ್ಡಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ದರೂ ಸಹ ಹೊಸಕೆರಳ್ಳಿ ವಾರ್ಡಿನ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಬಹಳ ಉತ್ಸಾಹದಿಂದ ಆಚರಣೆ ಮಾಡ್ತಾ ಇದ್ದೀವಿ ಇಡೀ ವಾರ್ಡಲ್ಲಿ ಹೊಸ್ಕೆರಳ್ಳಿ ವಾರ್ಡಿನ ಇಡೀ ಎಲ್ಲ ಮನೆ ಮನೆಗೂ ಸಿಹಿನ ಹಂಚಿ ನಾವು ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ನಮ್ಮ ಪ್ರಮುಖರು ನಮ್ಮ ಎಲ್ಲ ನಮ್ಮ ಅವರು ಸುಬ್ರಹ್ಮಣ್ಯ ಅವರು ಮಹಿಳಾ ಕಾರ್ಯಕರ್ತರು ಮಹಿಳಾ ಅಧ್ಯಕ್ಷರು ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರು ಶ್ರೀನಿವಾಸ್ ಅವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲ ನೂರಾರು ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಈ ಒಂದು ಸಂಭ್ರಮ ಆಚರಣೆ ಮೂಲಕ ಕಾರ್ಯಕರ್ತರೆಲ್ಲ ಸೇರಿ ನಾವು ಮನೆ ಮನೆಗೂ ಸಿಹಿ ಹಂಚ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಈ ಉತ್ಸಾಹ ಇವತ್ತು ನಿಲ್ಲಲ್ಲ ನಾಳೆನೂ ಇದೆ ಇವತ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗಿರೋದ್ರಿಂದ ನಾಳೆನೂ ಈ ಕಾರ್ಯಕ್ರಮವನ್ನು ಮುಂದುವರಿಸಿ ಎಲ್ಲರಿಗೂ ಸಿಹಿ ಹಂಚೋ ಕಾರ್ಯಕ್ರಮನ ಮಾಡ್ತೀವಿ ನಿಮಗೆಲ್ಲರಿಗೂ ಧನ್ಯವಾದ ಇವತ್ತು ಏನು ಬಿ ಜೆ ಪಿ ಸಂಭ್ರಮ ಇಡೀ ದೇಶಾದ್ಯಂತ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇದ್ದಾರೋ ಇವತ್ತು ಎಲ್ಲ ನಮ್ಮ ದೇಶದ ಎಲ್ಲ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗೂ ಇವತ್ತು ಸಂತೋಷ ದಿನ ವಿಜಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅದರೊಳಗೆ ಪದ್ಮನಾಭನಗರ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ನೂರ ಅರವತ್ತೊಂದೇ ವಾರ್ಡ್ನ ಹೊಸಕಿರಳಿ ವಾರ್ಡ್ನಲ್ಲಿ ವಿಜೃಂಭಣೆಯಿಂದ ವಿಜಯೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ ತೇಜಸ್ವಿ ಸೂರ್ಯ ಅವರು ಎರಡು ಲಕ್ಷದ ಚಿಲ್ಲರೆ ಮತಗಳಿಂದ ಅಂತರದಿಂದ ಗೆದ್ದಿದ್ದಾರೆ ಹೊಸಕೆರಳಿ ವಾರ್ಡ್ನಲ್ಲಿ ಅತಿ ಹೆಚ್ಚು ಮತಗಳನ್ನ ನೀಡಿ ನನ್ನ ಹೊಸಕೇಹಳ್ಳಿ ಮತ ಬಾಂಧವರು ಹೆಚ್ಚಿಗೆ ಮತಗಳನ್ನು ಕೊಟ್ಟಿದ್ದಾರೆ ಅವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರು ಹಾಗೂ ನನ್ನ ಕಾರ್ಯಕರ್ತರ ಮುಖಂಡರುಗಳು ನಮ್ಮ ಜೊತೆ ಸೇರಿ ಇವತ್ತು ಹೊಸಕೇರಳ್ಳಿಲಿ ಹಲವ ಹಲವಾರು ಬೆಳವಣಿಗೆಗಳಾಗಿದ್ದು ಇಲ್ಲಿ ಸ್ವತಃ ರಾಮಲಿಂಗಾರೆಡ್ಡಿ ಅವರು ಆಗಿದ್ದಾರೆ ಅವರು ಮಗಳನ್ನೇ ನಿಲ್ಲಿಸಿದರು ಅಂಥದ್ರಲ್ಲಿ ನಮ್ಮೆಲ್ಲ ಹೋಗಿದ್ದಂಥ ಹಲವಾರು ಮುಖಂಡರುಗಳು ನಮ್ಮನ್ನು ಚಾಲೆಂಜ್ ಆಗಿ ತೊಗೊಂಡಿದ್ರು ಇಲ್ಲಿ ಆದರೆ ನಮ್ಮ ಹೊಸಕೆಹಳ್ಳಿ ಭಾಗದ ಜನರು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇವತ್ತು ಏನು ಏಳನೇ ಬಾರಿಗೆ ಸತತವಾಗಿ ಗೆದ್ದು ಇವತ್ತು ಇಲ್ಲಿ ಹೊಸಕೆಹಳ್ಳಿ ಭಾಗದಲ್ಲಿ ಕೆಲಸಗಳು ಮಾಡಿದ್ದಾರೋ ಆ ಕೆಲಸಗಳನ್ನ ನೋಡಿ ನಮ್ಮ ನೆಚ್ಚಿನ ಪ್ರಧಾನಿಗಳ ಕೆಲಸಗಳನ್ನ ಮೆಚ್ಚಿ ಇವತ್ತು ಹೊಸಕೇಹಳ್ಳಿ ಹೊಡನ ಜನತೆ ಬಿ ಜೆ ಪಿಯನ್ನು ಅದ್ಭುತವಾಗಿ ಹೆಚ್ಚಿನ ಮತಗಳನ್ನ ನೀಡಿ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆಲ್ಲ ಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇವತ್ತು ಎಲ್ಲ ದೇಶಾದ್ಯಂತ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ